ಮಾಡುವುದೇನು?
ಹಾ
ಭೀಮ ಮನಸ್ಸು ಮಾಡಿದಂತಾದ್ರೆ ಏನೋ ಮಾಡುವ ಯೋಗ್ಯತೆ ದಕ್ಷತೆ ಉಳ್ಳವ, ಅದು ನಿನಗೂ ತಿಳಿದಿದೆ.
ಹಾ
ಆದ್ರೆ ಈ ಹೊತ್ತಿನಲ್ಲಿ ಅಣ್ಣನ ಆಜ್ಞೆಯನ್ನು ಮೀರಿ ಮಾಡುವುದು ಕೀಚಕನನ್ನು ಬಡಿತೇನೆ.
ಹಾ
ನಿನ್ನ ಮುಡಿಗೆ ಕೈ ಎಕ್ಕಿದವ, ನಿನ್ನ ಮಾನಭಂಗಕ್ಕೆ ಯತ್ನಿಸಿದವ ಧೂರ್ತ ಕೀಚಕನನ್ನು ಕೊಂದು ಕಳೀತೇನೆ.
ಹೌದು.
ಹೆಚ್ಚೇನು ಇದ್ದಾರಲ್ಲ ಉಪಕೀಚಕರೆನಿಸಿಕೊಂಡವರು, ಆ ರೀತಿ ಉಪಕೀಚಕರು ಎದುರಾಗಿ ಬಂದ್ರು ಅಂತಾದ್ರೆ ಕೀಚಕ ಕುಲವನ್ನೇ ಸರ್ವನಾಶ ಮಾಡ್ತೇನೆ.
ಆದ್ರೆ ಒಂದುಂಟು ಸ್ವಾಮಿ, ಅಜ್ಞಾತದಲ್ಲಿರುವಂತಹ ನಮ್ಮ ಗುಟ್ಟು ಯಾವಾಗ ಬಯಲಾದೀತು ಎನ್ನುವುದಾಗಿ ಆ ನಮ್ಮ ವಿರೋಧಿಗಳು ಹೊಂಚು ಹಾಕುತ್ತಾ ಇದ್ದಾರೆ.
ಏನು? ಆ ಕೌರವರು ಕೌರವರು ಅರಿತ್ರೆ, ಕೌರವರು ಅರಿತ್ರಲ್ವಾ?
ಅವರಿಗೇನಾದ್ರೂ ಗೊತ್ತಾಯ್ತು ಅಂತಾದ್ರೆ ಹೌದು.
ಹಾಗೇನಾದ್ರೂ ಕೌರವರು ಅರಿತ್ರು ಅಂತಾದ್ರೆ ತಿಳಿಬೇಕು ಅವರಿಗೆ. ಇದೊಂದು ನನಗೆ ಸುವರ್ಣ ಅವಕಾಶ ಎನ್ನುವುದಾಗಿ ಭಾವಿಸ್ತೇನೆ. ಪ್ರಕರಣ ಯಾವಾಗಲೂ ಮುಗಿದು ಹೋಗ್ತಿತ್ತು. ಈ ವನವಾಸವು ಅಜ್ಞಾತವಾಸವೇ ಇರಲಿಕ್ಕಿಲ್ಲ, ಹಾಗೆ ಮಾಡ್ತಿದ್ದೆ ನಾನು. ಆದ್ರೆ ಈಗ ಸಂದರ್ಭ ಕೂಡಿ ಬಂತು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಅರಿತರಾದರೆ ಕೌರವರು ಎದುರಾಗಿ ಬಂದ್ರು ಅಂತಾದ್ರೆ ಕೌರವನನ್ನು ಇವತ್ತೇ ಮುಗಿಸ್ತೇನೆ. ಆ ಕೆಲಸ ನಾನು ಮಾಡ್ತೇನೆ.
ಅಂದ್ರೆ ಇದನ್ನು ಗಟ್ಟಿ ಭರವಸೆಯನ್ನು ನಂಬಿಕೊಳ್ಳಬಹುದಾ?
ನಿನ್ನ ಆಸೆಯನ್ನು ಈಡೇರಿಸ್ತೇನೆ.
ಕರುಣೆ ಬಿಡು ಶೋಕವ, ಕರುಣೆ ಬಿಡು ಶೋಕವ, ಮೃಗರಾಜ ವನಿತೆಯನ್ನು ಕೆಳಗಿ ಬದುಕುವುದೇ,
ಬದುಕುವುದೇ
ಮೃಗರಾಜ ವನಿತೆಯನ್ನು ದರಿಕೆಳಗಿ ಬದುಕುವುದೇ, ನೋಡು ನೋಡನ್ನ ಸಾಹಸ.
ಬದುಕುವುದೇ ವನಿತೆ, ಬಿಡು ಸಂಶಯವನ್ನ. ನಾನಾಡುವ ಮಾತಿನ ಮೇಲೆ ಭರವಸೆ ಇಡು. ಹೇಳಿದ್ನಲ್ಲ, ಕೀಚಕನ ಕೌರವನ ಕೊಲ್ಲುವುದರ ಜೊತೆಗೆ ಏನೇ ಆದರೂ ಎದುರಿಸುವುದಕ್ಕೆ ಸಿದ್ಧಬದ್ಧನಾಗಿದ್ದೇನೆ.
ಸರಿ,
ನನ್ನ ಮಾತನ್ನು ನಂಬಬಹುದು.
ಹಾಗಾದ್ರೆ ಮುಂದೆ ಏನು ಮಾಡುದು? ಮುಂದಿನ ದಾರಿ ಹೇಗೆ ಅಂತ ಬೇಕಲ್ಲ.
ನೀನ
ಹೌದು.
ತೆರಳು ನೀನ ಕೂಳ ನಡೆಗೆ, ತೆರಳು ನೀನ ಕೂಳ ನಡೆಗೆ, ನಾಟಕದ ಮಂದಿರಕ್ಕೆ ಬಾ, ನಾಟ್ಯದ ಮಂದಿರಕ್ಕೆ ಬಾ ಬಾ ಬಾರೆಂಬ ಸೂಚನೆಯ ಬೇಡ, ನಾಟಕದ ಮಂದಿರಕ್ಕೆ ಬಾ ಬಾರೆಂಬ ಸೂಚನೆಯ ಪೇರ್ದಡ ನೂರು ಆರರಿಯ ದಂಧದೊಳೈರಿ, ಆರರಿಯ ದಂಧದೊಳೈರಿ ಕಾಳನಾಮ ಸಿಂಹವು ಬಗೆ ಕಣನ ಬಸಿರು ಬಗೆ ಬಗೆ ನೋಡು ನೋಡೆಂದ
ಮಂದಿರಕ್ಕೆ ಐದಿ ನಿನ್ನಿಂದ ಏನಾಗಬೇಕು?
ಹಾ, ನಾನು
ಹೌದು, ನಿನ್ನಿಂದೊಂದು ಕಾರ್ಯ ಆಗಬೇಕು.
ಮತ್ತೆ ನಾನು
ಈಗ ನೀನು ಕೀಚಕನಲ್ಲಿ ಹೋಗಬೇಕು.
ಅಲ್ಲ, ನಾನು ಕೀಚಕನಲ್ಲಿ ಹೋಗಬೇಕು ಅಂತ ಆದ್ರೆ ಮತ್ತೆ ನಿಮ್ಮಲ್ಲಿ ಬರುವುದು, ಇಷ್ಟು ಕಣ್ಣೀರು ಹಾಕುವುದು ಬೇಕಿತ್ತ?
ಹ್ಮ್
ಆಗ್ಲೇ ಹೋಗುದಿಲ್ವಾಗಿತ್ತ? ಮತ್ತೆ ನಾನೇ ಹೋಗಬೇಕಾ ಈಗ?
ಪ್ರಿಯೇ, ಗಂಡನೇ ಕಳುಹಿಸಿದಂತ ಹೆಂಡತಿ ಎಲ್ಲೂ ಹೋಗಬಹುದು.
ಓ ಹಾ,
ಗಂಡನಿಗೆ ಗೊತ್ತಿಲ್ಲದೆ ಹೆಂಡತಿ ವ್ಯವಹಾರ ಮಾಡಬಾರ್ದು
ಅಂದ್ರೆ ಗಂಡ ಕಳಿಸಿ ಕೊಟ್ಟ ಅಂತ ಆದ್ರೆ ಗಂಡನ ರಕ್ಷೆ ಹೆಂಡತಿಗೆ ಇರ್ತದೆ.
ಅಲ್ವಾ?
ಹಾ ಸರಿ.
ಯಾಕೆ ಮಾತು ಗೊತ್ತಾ?
ಯಾಕೆ?
ಈಗ ನೀನು ಕೀಚಕನಲ್ಲಿ ಹೋಗು ಅಂತ ಹೇಳುವುದಕ್ಕೆ ಬಲವಾದ ಕಾರಣ, ಅವನೊಬ್ಬ ಕಾಮುಕ.
ಏನು? ಹಾ
ನೀನೇನೇ ಹೇಳಿದ್ರು ಅವನು ನಂಬುತ್ತಾನೆ, ಒಪ್ಪುತ್ತಾನೆ.
ಹೌದು.
ಹಾಗಾಗಿ ಅವನಲ್ಲಿ ಹೋಗಿ ಬಣ್ಣನೆಯ ಮಾತುಗಳನ್ನಾಡುವ ಮುಖೇನವಾಗಿ ಅದು ಸ್ಮಶಾನ ಕಾಳಿ ಕಾಲಯದ ಹತ್ತಿರ ನಾಟ್ಯ ಮಂದಿರ ಉಂಟಲ್ಲ, ಆ ನಾಟ್ಯ ಮಂದಿರಕ್ಕೆ ಮಧ್ಯರಾತ್ರಿ ಬಾ ಎನ್ನುವುದಾಗಿ ಒಂದು ಸೂಚನೆ ಅವನಿಗೆ ಕೊಡು.
ಹಾ ಹಾ ಆಮೇಲೆ
ಅಲ್ಲಿಗೆ ಅವ ಬರ್ತಾನೆ.
ಹಾ
ಅವ ಬರುವ ಮುಂಚಿತವಾಗಿ ಆ ನಾಟ್ಯ ಮಂದಿರದಲ್ಲಿ ನಾನಿರ್ತೇನೆ. ಬರೇ ನಾನು ಒಬ್ಬನೇ ಅಲ್ಲ, ಆ ಕಡೆಯಲ್ಲಿ ನಾಟ್ಯಾಭ್ಯಾಸಕ್ಕಾಗಿ ಅರ್ಜುನನು ಇರ್ತಾನೆ.
ಮತ್ತೆ ಹಾ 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 ಹಾ
ಬೇಕು ಅಂತಾದ್ರೆ ಬೇಡ, ಬೇಕು ಅಂತಾದ್ರೆ ಅವನು ಇರ್ತಾನೆ. ಆ ಗಟ್ಟಿ ಭರವಸೆಯು ನಮಗಿದೆ. ಆಗ ಅಲ್ಲಿ ನೀನಿದ್ದೆ ಎನ್ನುವ ಕಾರಣಕ್ಕಾಗಿ ಅಲ್ಲಿವರೆಗೆ ಬರ್ತಾನೆ.
ಬಂದಾಗ
ಬಂದಾಗ ನೀನು ಎನ್ನುವುದಾಗಿ ನನ್ನನ್ನು ಹತ್ತಿರ ಹತ್ತಿರ ಬಂದಂತ ಹೊತ್ತಿನಲ್ಲಿ ಆ ಕೀಚಕನನ್ನ ಹಿಡಿದು ಅವನೊಬ್ಬ ಶಿರದ ಬಗೆಯುವ ಮೂಲಕವಾಗಿ ಕರುಳನ್ನ ಹೊರಗೆಸೆದು ಕೊಂದು ಕಳಿತೇನೆ.
ಹಾ
ನಾನು ಕೊಂದು ಕಳಿತೇನೆ.
ಹೌದಾ? ಹೌದಾ?
ಇಂತೆಂದ ಮಾತನ್ನು ಕೇಳುದ, ಇಂತೆಂದ ಮಾತನ್ನು ಕೇಳುತ್ತ ಗುಣವಂತೆ ದ್ರೌಪದಿ ದೋಷ ತಾಳುದ, ಗುಣವಂತೆ ದ್ರೌಪದಿ ದೋಷ ತಾಳುದ. ಚಿಂತೆಯ ಬಿಡಿದಿದ ಭೀಮನು, ಚಿಂತೆಯ ಬಿಡಿದಿದ ಭೀಮನು, ಎನಗಿಂಥ ಮೋಹದ ಕಾಂತ ನಿನ್ನು, ಎನಗಿಂಥ ಮೋಹದ ಮೋಹದ ಕಾಂತ ಯಾವಿನ್ನು. ಚಿಂತೆಯ ಬಿಡಿದಿದ ಭೀಮನು.
ಎನಗಿಂಥ ಮೋಹದ ಕಾಂತ ಯಾರಿಂಗು.
ನನಗೆ ಮೊದಲೇ ಗೊತ್ತಿತ್ತು, ನಿಮ್ಮಷ್ಟು ಮುದ್ದಿನ ಗಂಡ ಯಾರು ಇಲ್ಲ ನನಗೆ.
ಎಷ್ಟು ಎಷ್ಟು ದಿವಸ ಆಯ್ತೆ ನಿನ್ನ ನಾಟ್ಯ ನೋಡದೆ, ಏನು ಕುಣಿದು ಕುಪ್ಪಳಿಸಿಬಿಟ್ಟೆ.
ಹ ಹೌದು, ನಾಟ್ಯ ಮಾಡಬೇಕು ಕುಣಿಬೇಕು ಅಂತಾದ್ರೆ ಪ್ರಸಂಗ ಹಾಗೆ ಬರಬೇಕಲ್ಲ ಸ್ವಾಮಿ.
ಹಾ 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 ಸನ್ನಿವೇಶ ಇರ್ಬೇಕು.
ನಾವಿದ್ದದ್ದು ಮತ್ತೊಬ್ಬರ ಉಳಿಗದ ಆಳಾಗಿ ಅಲ್ಲಿ ಕುಣಿಯುವುದಕ್ಕಾಗುತ್ತದ ಹೇಳಿ?
ಹಾ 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 ಈಗ
ಈಗ ಕುಣಿಯುವಂತ ಪ್ರಸಂಗ ನಿಮ್ಮಿಂದ ಎದುರಾದದ್ದು.
ಹಾ ಹಾ ಅದಕ್ಕೆ ಹೀಗೆಲ್ಲ ಮಾಡಿದ್ದ.
ಹೌದೌದು, ಯೋಚನೆ ಮಾಡಿ. ನನಗೆ ನಿಮ್ಮಂಥ ಪ್ರೀತಿಯ ಮುದ್ದಿನ ಗಂಡ ಯಾರಿದ್ದಾರೆ ಹೇಳಿ?
ಆದಿತ್ತು ಮಾರಾಯ್ತು.
ಏನು?
ನಿಮ್ಮ ಹೆಂಗಸರ ಸ್ವಭಾವ ಹೇಗಿರ್ತದಂತ ಯೋಚನೆ ಮಾಡುದು ನಾನು.
ಹಾ ಹ್ಮ್
ನಿಮಗೇನಾದ್ರೂ ಬೇಕು ಒಂದಷ್ಟೊತ್ತಿಗೆ ಗಂಡ ಒದಗಿಸಿಕೊಟ್ಟ, ಅಯ್ಯೋ ನನ್ನ ಮುದ್ದು, ನನ್ನ ಬಂಗಾರ, ನನ್ನ ಚಿನ್ನು, ಇದಕ್ಕೂ ಮೊದಲೇ ನೀವಿತ್ತು ಏನೋ ಪ್ರಯೋಜನ ಅಂತ ಕೇಳಿದವಳಲ್ವಾ?
ಹ್ಮ್ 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 ಹಾ ನೋಡಿ, ಆಭರಣ ಆಗುವುದು ಯಾವಾಗ?
ಹಾ ಯಾವಾಗ?
ಹೀಗೆ ಪೆಟ್ಟು ಬಿದ್ದಾಗಲೇ.
ಹಾ
ನೀವು ಚಿನ್ನ ಬಂಗಾರ ಗಂಡ ಆಗುವುದು ಯಾವಾಗ?
ಹಾ
ಹೆಂಡತಿಯಿಂದಷ್ಟು ಹೇಳಿಸಿಕೊಂಡು ಕಾರ್ಯ ಮಾಡೋದಕ್ಕೆ ಮುಂದಾದಾಗ ಮಾತ್ರ ಗಂಡ ಬಂಗಾರ ಆಗುವುದು.
ಅಲ್ಲದೆ ಹೋದ್ರೆ ಪಾತ್ರೆ ಎಲ್ಲ ಹೊಡೊಡಿಯಾಗಿ ಹೋಗ್ತವೆ.
ಅದಲ್ಲ, ಇಂಥ ಸಂತೋಷದ ಕಾರ್ಯವನ್ನ, ನನ್ನ ಚಿಂತೆಯನ್ನು ಬಿಡಿಸುವಂತಹ ಕಾರ್ಯ ನೀವು ಮಾಡಿದ್ದೀರಿ ಅಂತಾದ್ರೆ ಬಹಳ ಸಂತೋಷ ಆಯ್ತು.
ಹಾ ಹಾ ಹ್ಮ್ ಹ್ಮ್ ಮಾಡಲೇಬೇಕಾದದ್ದೇನು ಗೊತ್ತಾ?
ಈಗ ನಾನು ಮಾಡಬೇಕಾದದ್ದು ಹಾ ಹಾ
ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಅವನನ್ನ ಮರುಳು ಮಾಡಿ ನಾಟ್ಯ ಮಂದಿರದಕ್ಕೆ ಬರುವುದಕ್ಕೆ ಹೇಳ್ಬೇಕು.
ಆದಷ್ಟು ಬೇಗ ಹೋಗಿ ಬರ್
ಹೋಗಿ ಬಾ, ಹೋಗು.
ಲಲನ ಪವನ ಕುಮಾರ ಗಡಗೌರಡಗೊಂದು.
ಎಲ್ಲಿಗೋ ಬಂದೆ?
ಅಲ್ಲಿ ಕೀಚಕ ಇದ್ದಲ್ಲಿ. ಹಾ, ನಿಮ್ಗೆಂತದ್ದು ಅನುಮಾನ?
ಹೀಗೊಂದು ಸುತ್ತು ಬಂದಾಗ ಆಯ್ತು ನನಗೆ.
ನಿಮ್ಗೆ ಹಾಗೆ ಸಂತೋಷದ ಕ್ಷಣ ಬೇಗ ಬೇಗ ಮುಗಿದ ಹಾಗೆ ಅನಿಸ್ತದೆ.
ಹಾ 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 ಹಾ
ಅವನನ್ನು ಕೊಲ್ಲಬೇಕು ಅನ್ನುವಂತ ನಿಮಗೆ ಆತುರ, ನನಗೆ ಸಮಸ್ಯೆ ಬಗೆಹರಿತದೆ ಎನ್ನುವ ಸಂತೋಷ.
ಹಾ ಹ್ಮ್
ಅತಿ ಶೀಘ್ರದಲ್ಲಿ ಕಾರ್ಯ ಮುಗಿದೋಯ್ತು.
ಒಪ್ಪಿದ್ನಾ?
ಹೋದೆ, ಮಾತಾಡದೆ, ಎಷ್ಟು ಬೇಗ ಒಪ್ಪಿಕೊಂಡ.
ಹಾ ಹಾ
ನಾನು ಏನ್ ಹೇಳಿದ್ದು ಅರ್ಥ ಆಗ್ಲಿಲ್ಲ, ಬಾ ಹೇಳಿದ್ದು ಮಾತ್ರ ಅವನಿಗೆ ಗೊತ್ತಾಯ್ತು ಅಷ್ಟೇ.
ಹಾ ಹ್ಮ್ ಹಾ ಹಾ
ಈಗ ಸಮಯಕ್ಕೆ ಸರಿಯಾಗಿ ಅವ ಬರ್ತಾನೆ, ಮುಂದಿನ ಕಾರ್ಯ ಏನು ಅಂತ ನೋಡೋದು ಅಷ್ಟೇ ಉಳಿದಿರು.
ಹೌದಾ?
ಹೌದೌದು, ಹಾ
ಹಾಗಾದ್ರೆ ಅಲ್ಲಿಗೆ ಅವ ಬರುವ ವ್ಯವಸ್ಥೆ ನೀನು ಮಾಡಿದ್ದೀ ಅಂತಾದ್ರೆ ಈಗಲೇ ಹೋಗಿ ಕೀಚಕನನ್ನ,
ಹೌದೌದು, ವ್ಯವಸ್ಥೆ ಮಾಡಿದ್ದೇನೆ. ಹಾ, ಎಂತದ್ದು?
ಏನೇ ಕೀಚಕನನ್ನು ಕೊಲ್ಲುವುದಕ್ಕೂ ಹೊರಟೆ.
ಸುಮ್ಮನಿರಿ.
ಆ ಮತ್ತೆ
ಅಲ್ಲಿ ನೀವು ಬರ್ತೇನೆ ಅಂತ ಹೇಳಿದ್ರ, ಅಲ್ಲಿ ಬರ್ತೇನೆ ಅಂತ ಹೇಳಿದ್ದೆ ನಾನು.
ಹೋಗು.
ಹೇ ದೇವ್ರೆ, ಎಂತದ್ದು ಬರ್ತೇನೆ ಅಂತ ನಾನು ಹೇಳಿದ್ದೇನೆ, ನಾನು ಹೋಗುದು.
ಮತ್ತೆ ಹೇಳಿದಲ್ಲ ನಿಲ್ಲಿ ಅಪಶಕುನದ ಹಾಗೆ.
ಹ ಅಲ್ಲ, ನೀವು ಹೀಗೆ ಹೋಗುವುದು ಅಂತ ಕೇಳಿದ್ದು.
ಆ ಮತ್ತೆ
ನಾನು ಬರ್ತೇನೆ ಅಂತ ಹೇಳಿದ್ದೇನೆ ಅಂತ ಆದ ಮೇಲೆ ನೀವು ನಾನು ಆಗ ಹೋಗ್ಬೇಕಲ್ಲಿ, ನೀವು ನಾನಾಗಲ್ಲಿ ಹೋಗ್ಬೇಕು,
ಆ ಎಂತ ನೀನು ನಾನಾಗಿ ಹೋಗುದ
ನೀವು ನಾನಾಗಲ್ಲೂ ಹೋಗ್ಬೇಕು.
ಆಗ್ತದ ಅದು?
ಆಗ್ತದೆ ನೋಡಿ.
ಹಾ
ಈ ಜನ್ಮದಲ್ಲಿ ಹೆಣ್ಣಂತೂ ಮತ್ತಾಗುವುದಕ್ಕಾಗುವುದಿಲ್ಲ.
ಹಾ
ಹೆಣ್ಣು ವೇಷ ಆದ್ರೂ ಒಂದು ಮಾಡಿ ನೋಡಿ.
ಯಾರು ನಾನಾ?
ಹಾ, ಹೆಣ್ಣು ವೇಷ ಎಂತದ್ದು ಕೈ ಮುಗಿಯುದು?
ಎಂತ ಅಲ್ಲ, ಕೈ ಮುಗಿಯುವುದೇ ಯಾವುದಾದ್ರೂ ಬೇಕು, ಆ ಹೆಣ್ಣು ವೇಷ ಬೇಡ ಮಾರ.
ಹ್ಮ್ ಹ್ಮ್ ನಿಮ್ಗೇನಷ್ಟು ರಗಳೆ? ನಿಮ್ಗೇನಷ್ಟು ರಗಳೆ?
ಅದು ಸೂಕ್ಷ್ಮವಾಗಿ ತಿಳಿಯಬೇಕಾದದ್ದು ಎಷ್ಟಿದೆ ಗೊತ್ತಾ? ಕೆಲವು ಹೆಣ್ಣು ವೇಷದವರಿಗೆಲ್ಲ ಅದು ಗೊತ್ತೇ ಆಗುದಿಲ್ಲ.
ಹಾ, ಗೊತ್ತಾಗುದಿಲ್ವಾ?
ಆಹಾ, ಎಲ್ಲಿ ಕೇಳು, ಈ ಹೆಣ್ಣು ವೇಷದವರ ಮಾದಕ ಸೌಂದರ್ಯ ಇರುವುದು ಎಲ್ಲಿವರೆಗೆ ಗೊತ್ತಾ?
ಹಾ, ಎಲ್ಲಿ ಎಲ್ಲಿವರೆಗೆ?
ನೋಡಿ ನೋಡಿ ಒಂದು ಮೂವತ್ತೈದು ನಲವತ್ತರವರೆಗೆ ನೋಡಬಹುದು.
ಹ್ಮ್,
ಆ ಮನ ಮೋಹಿಸುವ ರೂಪ ಅಂತ ಹೇಳ್ತಾರೆ.
ಒಂದು ಹದಿನಾರರಿಂದ ನಲವತ್ತರವರೆಗೆ ಮನ ಮೋಹಿಸ್ತದೆ.
ಹೌದಾ?
ಹ್ಮ್
ತದನಂತರ ಅವ್ರು ಏನಾದ್ರೂ ಮಾಡಿದ್ರೆ ಮನ ನೋಯಿಸ್ತದೆ.
ಹ್ಮ್
ಏ ಇಲ್ಲೊಂದು ಗೆರೆ ಇಲ್ಲೊಂದು ಗೆರೆಲ್ಲ ಬಿದ್ದಿರ್ತದೆ, ಆ ವೇಷವೇ ನೋಡುವುದಲ್ಲ ಎನ್ನುವುದಾಗಿ.
ಹ್ಮ್
ಇದು ಹೆಣ್ಣು ವೇಷದವರ ಪರಿಸ್ಥಿತಿ.
ನಾನು ಗುಟ್ಟಿ ಕೇಳ್ಕೊಂಡು ಬಂದಿದ್ದೇನೆ.
ಏನು?
ನಾಟ್ಯ ಶಾಲೆಗೆ ಹೋದಾಗ ಅಲ್ಲಿ ಹೆಣ್ಣು ವೇಷ ಮಾಡೋರು ಸಿಕ್ಕಿದ್ರು, ಮಾತಾಡಿದೆ.
ಆ ಹಾ ಆ ಹ್ಮ್
ನಾನು ಹೀಗೆ ಹೇಳಿದೆ. ಆದ್ರೂ ಅವ್ರು ಹೇಳಿದ್ದು ಕೇಳಿ ನನಗೆ ಬಹಳ ಆಶ್ಚರ್ಯ ಆಯ್ತು.
ಏನ್ ಹೇಳಿದ್ರು?
ನಮಗೆ ಸಾಧಾರಣ ನಲವತ್ತು ನಲವತ್ತೈದರವರೆಗೆ ಮಾತ್ರ ಮಾಡುವುದಕ್ಕಾಗುವುದು.
ನಮಗ ಹಾಗಲ್ಲ, ಒಂದು ಎಪ್ಪತ್ತು ಎಪ್ಪತ್ತೈದು ಹೀಗೆ ಮತ್ತೊಬ್ಬ ತಂದು ಬಿಡುವಲ್ಲಿವರೆಗೂ ನಮಗ್ ಗಂಡು ವೇಷದವರಿಗೆ ಅವಕಾಶ ಉಂಟು, ಗಂಡುಗಳಿಗೆ.
ಹಾ, ಹೌದಂತೆ. ಹಾ, ಅದೇ ಒಂದು ಗುಟ್ಟಿ ಹೇಳಿದ್ರು.
ಹಾ, ಏನ್ ಹೇಳಿದ್ರು?
ಗುಟ್ಟಿ ಏನು ಹೇಳಿದ್ರು ಗೊತ್ತುಂಟ? ಯಾವ ಪುರುಷ ವೇಷವನ್ನು ಮಾಡುವವ ಎಂಬತ್ತರವರೆಗೆ ಎಷ್ಟು ಗೊಳಿಸ್ತಾನೋ, ಇವರೊಂದು ಸಾಧಾರಣ ನಲವತ್ ನಲವತ್ತೈದರಲ್ಲಿ ಅದರಷ್ಟು ಗೊಳಿಸಿ ಬಿಡ್ತಾರೆ.
ಹ್ಮ್ ಆ
ಇದು ಒಳ್ಳೇದೇ.
ಹೆಣ್ಣು ವೇಷದವರು, ಆ ಹೆಣ್ಣು ವೇಷದವ್ರು ಎಷ್ಟು ಮರಳು ಮಾಡಬಹುದು ನೋಡು, ಅಂದ್ರೆ ಗಳಿಸುವುದಕ್ಕೆ.
ಹೌದೌದು. ಎಂಥದ್ದು ಮರಳು ಮಾಡುವುದು? ಹಾಗಲ್ಲ, ಹೆಣ್ಣಿಗೊಂದು ಯೋಗ್ಯತೆ ಅಷ್ಟು ಉಂಟು, ಹೌದಲ್ವಾ?
ಹ ಹ ಅಲ್ಲ, ಕೇಳಿದ್ದೇನೆ, ಬರೇ ಹೆಣ್ಣಿಗೂ.
ಹೆಣ್ಣು ವೇಷಕ್ಕೂ ಅಷ್ಟೇ ಯೋಗ್ಯತೆ ಉಂಟು.